ವ್ಯಾಯಾಮ ಎನ್ನುತ್ತಿದ್ದಂತೆ ದುಬಾರಿ ಜಿಮ್ ಅಥವಾ ಅತಿ ಬೆಲೆಯ ಆಟಗಳು ನೆನಪಾಗಬಹುದು. ಅವುಗಳ ಬದಲಿಗೆ ಇರುವುದರಲ್ಲೇ ಅತಿ ಕಡಿಮೆ ಖರ್ಚು ಮತ್ತು ಸುಲಭದ ವ್ಯಾಯಾಮ ಅಂದ್ರೆ ಅದು ವಾಕಿಂಗ್. ಬೆಳಗಿನ ಚುರುಕು ನಡಿಗೆ, ಊಟದ ನಂತರದ ಕಿರು ನಡಿಗೆ, ಸಂಜೆಯ ದೀರ್ಘ ವಾಕಿಂಗ್, ಇಂಥ ಎಲ್ಲವೂ ನಮ್ಮನ್ನ ಒಂದೊಂದೇ ಹೆಜ್ಜೆ ಆರೋಗ್ಯದೆಡೆಗೆ ನಡೆಸಿಕೊಂಡು ಹೋಗುತ್ತೆ. ಹೀಗಾಗಿ ಆರೋಗ್ಯದ ಕಡೆಗೆ ಒಂದೊಂದೇ ಹೆಜ್ಜೆ ಇರಿಸೋಕೆ ನಿತ್ಯವೂ ವಾಕಿಂಗ್ ಮಾಡಿ.
ಆರೋಗ್ಯದೆಡೆಗೆ ಒಂದೊಂದೇ ಹೆಜ್ಜೆ ಇರಿಸಲು ವಾಕಿಂಗ್. ಬಿಸಿಲಾದ್ರೇನು, ಚಳಿಯಾದ್ರೇನು, ಮಳೆ ಆದ್ರೇನು ಪ್ರತಿದಿನವೂ ವ್ಯಾಯಾಮ ಮಾಡಲೇಬೇಕು ಅನ್ನೋ ಮಾತುಗಳನ್ನ ಸಾಕಷ್ಟು ಕೇಳಿರಬಹುದು. ಇದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಅಷ್ಟಾದ್ರೂ ವ್ಯಾಯಾಮ ಅಂದ್ರೆ ಮುಖ ಮುರಿಯೋರ ಸಂಖ್ಯೆ ಹೆಚ್ಚೇ ಹೊರತಾಗಿ ಕಡಿಮೆ ಏನಿಲ್ಲ. ಇರೋದ್ರಲ್ಲೇ ಅತಿ ಕಡಿಮೆ ಖರ್ಚು ಮತ್ತು ಸುಲಭದ ವ್ಯಾಯಾಮ ಅಂದ್ರೆ ಅದು ನಡಿಗೆ, ವಾಕಿಂಗ್. ಬೆಳಗಿನ ಚುರುಕು ನಡಿಗೆ, ಊಟದ ನಂತರದ ಕಿರುನಡಿಗೆ, ಸಂಜೆಯ ದೀರ್ಘ ವಾಕಿಂಗ್, ಇಂಥ ಎಲ್ಲವೂ ನಮ್ಮನ್ನ ಒಂದೊಂದೇ ಹೆಜ್ಜೆ ಆರೋಗ್ಯದೆಡೆಗೆ ನಡೆಸಿಕೊಂಡು ಹೋಗ್ತವೆ. ಈ ಸರಳ ವಾಕಿಂಗ್ನಿಂದ ಅಂಥದ್ದೇನು ಪ್ರಯೋಜನ ಸಿಗತ್ತೆ ನೋಡೋಣ. ನಿಯಮಿತವಾದ ದೈನಂದಿನ ನಡಿಗೆಯಿಂದ ರಕ್ತ ಪರಿಚಲನೆ ಉತ್ತಮಗೊಳ್ಳುತ್ತೆ. ಜೊತೆಗೆ ರಕ್ತದೊತ್ತಡ ನಿಯಂತ್ರಿಸಲು ಕೂಡ ಸಹಕಾರಿ. ಇದರಿಂದ ಹೃದಯದ ಆರೋಗ್ಯ ಗಣನೀಯವಾಗಿ ಸುಧಾರಿಸುತ್ತೆ. ಹೃದಯ ರೋಗಗಳ ಭೀತಿಯನ್ನ ಸರಳ ನಡಿಗೆಯ ಮೂಲಕವೂ ದೂರ ಮಾಡಿಕೊಳ್ಬಹುದು. ತ್ವರಿತ ನಡಿಗೆಯನ್ನ ಮಧ್ಯಮ ತೀವ್ರತೆಯ ಏರೋಬಿಕ್ ವ್ಯಾಯಾಮ ಅಂತಲೂ ಪರಿಗಣಿಸಲಾಗತ್ತೆ. ಎಲ್ಲಾ ವಯಸ್ಸು, ಫಿಟ್ನೆಸ್ ಮತ್ತು ಪ್ರಾಂತ್ಯಗಳ ಜನರಿಗೂ ಇದನ್ನ ಅದರದ್ದೇ ಅವರದ್ದೇ ಆದ ಅನುಕೂಲದಲ್ಲಿ ಮಾಡೋದಕ್ಕೆ ಕಷ್ಟವಾಗದು. ಹಾಗಾಗಿ ತೂಕ ಇಳಿಸೋದಕ್ಕೆ ಅನುಕೂಲಕರವಾದ ವ್ಯಾಯಾಮ ಇದಾಗಿದೆ. ವಾಕಿಂಗ್ ಸೇರಿದಂತೆ ಯಾವುದೇ ರೀತಿಯ ದೈಹಿಕ ಚಟುವಟಿಕೆಗಳು ದೇಹದಲ್ಲಿ ಎಂಡಾರ್ಫಿನ್ ಚೋದಕ ಅಂದ್ರೆ ಹಾರ್ಮೋನ್ ಅನ್ನ ಬಿಡುಗಡೆ ಮಾಡ್ತವೆ. ನಮ್ಮ ಮೂಡ್ ಚೆನ್ನಾಗಿರೋದಕ್ಕೆ ಅಗತ್ಯವಾದ ಹಾರ್ಮೋನ್ ಇದು. ಇದರಿಂದ ಒತ್ತಡ ನಿರ್ವಹಣೆಗೆ ನೆರವಾಗುವುದರ ಜೊತೆಗೆ ಖಿನ್ನತೆಯಂಥ ಮಾನಸಿಕ ಸಮಸ್ಯೆಗೂ ಕೂಡ ನೆರವಾಗಬಲ್ಲದು. ಕೀಲುಗಳು ದುರ್ಬಲವಾಗಿದ್ದಾಗ ಬೆವರು ಹರಿಯುವಂತಹ ಅತ್ಯಂತ ಶ್ರಮದಾಯಕ ವ್ಯಾಯಾಮ ಮಾಡೋಕ್ಕಾಗಲ್ಲ. ಇದರಿಂದ ಕೀಲುಗಳಿಗೆ ಇನ್ನಷ್ಟು ಹಾನಿಯಾಗತ್ತೆ. ಆದ್ರೆ ವಾಕಿಂಗ್ನಂತಹ ವ್ಯಾಯಾಮಗಳನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಇದರಿಂದ ದೇಹದ ತೂಕ ಹೆಚ್ಚದಂತೆ ಮಾಡಿ ಕೀಲುಗಳ ಮೇಲೆ ಹೆಚ್ಚುವರಿ ಒತ್ತಡ ಬೀಳದಂತೆ ನಿರ್ವಹಿಸಬಹುದು. ಜೊತೆಗೆ ಮೂಳೆಗಳ ಆರೋಗ್ಯವನ್ನು ಕಾಪಾಡಿಕೊಂಡು ಎಲುಬುಗಳು ಟೊಳ್ಳಾಗದಂತೆ ತಡೀಬಹುದು. ದೇಹದ ಚಯಾಪಚಯವನ್ನ ಹೆಚ್ಚಿಸುವಲ್ಲಿ ವಾಕಿಂಗ್ ಸಹಕಾರಿ. ದಿನದ ಯಾವುದೇ ಹೊತ್ತಿಗೆ ವಾಕಿಂಗ್ ಮಾಡಿದ್ರೂ ಅದರಿಂದ ಲಾಭವೇ. ಚಯಾಪಚಯ ಹೆಚ್ಚಿದಂತೆ ಜೀರ್ಣಕ್ರಿಯೆಯೂ ಚುರುಕಾಗತ್ತೆ. ಇದರಿಂದ ಆಗೋ ಲಾಭಗಳು ಬದುಕಿನ ಹಲವು ಮಗ್ಗುಲನ್ನ ವ್ಯಾಪಿಸ್ತವೆ. ಸೇವಿಸುವ ಆಹಾರ ಸರಿಯಾಗಿ ಜೀರ್ಣವಾಗಿ ಸತ್ವಗಳನ್ನ ದೇಹ ಹೀರಿಕೊಳ್ಳಲು ಸಾಧ್ಯ ಆದ್ರೆ ದೇಹದ ಪ್ರತಿರೋಧಕತೆ ತಾನೇ ತಾನಾಗಿ ವೃದ್ಧಿಸುತ್ತೆ. ಹಾಗಾಗಿ ಪ್ರತಿದಿನ ತಪ್ಪದಂತೆ ವಾಕಿಂಗ್ ಮಾಡೋದ್ರಿಂದ ಸೋಂಕುಗಳೊಂದಿಗೆ ಹೋರಾಡುವ ಸಾಮರ್ಥ್ಯವನ್ನು ದೇಹ ಪಡೆದುಕೊಳ್ಳುತ್ತೆ. ಜೊತೆಗೆ ದೇಹದ ಶಕ್ತಿಯೂ ಹೆಚ್ಚಿ ಮಾಂಸಖಂಡಗಳ ದೃಢತೆಯೂ ವರ್ಧಿಸುತ್ತೆ. ದಣಿದ ದೇಹಕ್ಕೆ ನಿದ್ದೆ ಹೆಚ್ಚು ಎಂಬ ಗಾದೆ ಸುಳ್ಳೇನಲ್ಲ. ದೇಹಕ್ಕೆ ವ್ಯಾಯಾಮ ದೊರೆತು ತಿಂದಿದ್ದು ಜೀರ್ಣವಾಗಿ ಚಯಾಪಚಯವೂ ಹೆಚ್ಚಿ ನಿದ್ದೆಯೂ ಕಣ್ತುಂಬಿಕೊಂಡ್ರೆ ಆರೋಗ್ಯ ಸುಧಾರಿಸುವುದಕ್ಕೆ ಇನ್ನೇನು ಬೇಕು? ಹಾಗಾಗಿ ಕಾಲ ಯಾವುದಾದ್ರೂ ಆಗ್ಲಿ, ನಿತ್ಯದ ನಡಿಗೆಯನ್ನು ಮಾತ್ರ ತಪ್ಪಿಸಲೇಬೇಡಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.